ನಮಸ್ತೆ ಶಂಕರ. ಪರಮಾತ್ಮ ಸ್ವರೂಪವಾಗಿರ್ತಕ್ಕಂಥ ಎಲ್ಲ ಪ್ರೇಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. 30ನೇ ತಾರೀಕು ಮಾರ್ಚ್ 2019 ಶನಿವಾರ, ಶ್ರೀ ವಿಳಂಬಿನಾಮ ಸಂವತ್ಸರೆ, ಫಾಲ್ಗುಣ ಮಾಸೆ, ಕೃಷ್ಣ ಪಕ್ಷದ ದಶಮಿ ತಿಥಿ, ಉತ್ತರಾಷಾಢ ನಕ್ಷತ್ರ. ಚಂದ್ರ ಸೂರ್ಯನ ಸಾರದಲ್ಲಿದ್ದಾನೆ. ಆ ಸೂರ್ಯ ಕೂಡ ಶನಿ ಸಾರದಲ್ಲಿ, ಶನಿ ಶುಕ್ರನ ಸಾರದಲ್ಲಿ ಅಷ್ಟೇ ಅಲ್ಲ, ಪೂರ್ಣ ಕಾಳಸರ್ಪ ದೋಷವೊಂದು ಅಡಗಿ ಕುಳಿತಿದೆ. ಒಂದು ರೀತಿ ನವಗ್ರಹಗಳು, ಅಷ್ಟ ಸಪ್ತಗ್ರಹಗಳು ರಾಹುಕೇತು ಮಧ್ಯೆ ಬರೋದು ಒಂದು ಒಳ್ಳೆ ಲಕ್ಷಣವಲ್ಲ. ಬನ್ನಿ ನೋಡೋಣ ಇವತ್ತು ಯಾರ್ಯಾರಿಗೆ ಏನೇನು ಫಲ ಅನ್ನತಕ್ಕಂಥದ್ದು. ಮೊದಲಿಗೆ ಮೇಷರಾಶಿ ಚೆನ್ನಾಗಿದೆ, ಬಟ್ ಪ್ರಯತ್ನ ತುಂಬ ಪಡಬೇಕಾಗುತ್ತೆ. ಪೂರ್ವ ಪುಣ್ಯಸ್ಥಾನಾಧಿಪತಿಯ ಸೂರ್ಯ 12ನೇ ಮನೆಯಲ್ಲಿರೋದು ಸ್ವಲ್ಪ ತಲೆ ಕೆಡಿಸುತ್ತೆ. ಕೆಲಸ ಕಾರ್ಯಗಳು ವಿಳಂಬ, ಅದರಲ್ಲೂ ಸರ್ಕಾರಿ ಮಟ್ಟದ ಕೆಲಸ ಕಾರ್ಯದಲ್ಲಿರ್ತಕ್ಕಂಥವರಿಗೆ ಒತ್ತಡಗಳ ದಿನ. ವೃಷಭ ರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂಥ ದಿನ, ತೊಂದರೆ ಏನೂ ಇಲ್ಲ, ಅದೃಷ್ಟದಾಯಕವಾಗಿರ್ತಕ್ಕಂಥದ್ದು. ನಿಮ್ಮ ಕೆಲಸ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ಈ granite, telecom industry, police industry ಅದ್ಭುತವಾಗಿದೆ. ಅದೃಷ್ಟ ಸಂಖ್ಯೆ ನಿಮಗೆ 1. ದಿಕ್ಕು ಬಂದು ವಿಶೇಷವಾಗಿ ಈಶಾನ್ಯ ದಿಕ್ಕು ತುಂಬ ಅನುಕೂಲ ಮಾಡಿಕೊಡ್ತಕ್ಕಂಥದ್ದಾಗುತ್ತೆ. ಮಿಥುನ ರಾಶಿ ಅಧಿಕಾರ ಯೋಗ, ರೆಸ್ಪೆಕ್ಟ್ ಇರತಕ್ಕಂಥ ಒಂದು ರೀತಿಯ ದಿನ, ತೊಂದರೆಗಳೇನೂ ಇಲ್ಲ. ಸ್ವಲ್ಪ ಉಷ್ಣ ಬಾಧೆಯಿಂದ ಬಳಲ್ತಕ್ಕಂಥದ್ದಾಗುತ್ತೆ. ಎಲ್ಲಿಯಾದರೂ ಕಲ್ಲಂಗಡಿ ಹಣ್ಣು ಸಿಕ್ತು ಅಂತ ಹೇಳಿದ್ರೆ ಅದನ್ನ ಸ್ವಲ್ಪ ಜ್ಯೂಸ್ ಮಾಡ್ಕೊಂಡು ಅದ್ರಲ್ಲಿ ಸ್ವಲ್ಪ ಲೈಮ್ ಹಾಕೊಂಡು ಸೇವಿಸ್ತಕ್ಕಂಥದ್ದು ಮಾಡಿ ಒಳ್ಳೇದಾಗ್ತಕ್ಕಂಥದ್ದು. ಅದೃಷ್ಟದ ದಿಕ್ಕು ಈಶಾನ್ಯ, ಅದೃಷ್ಟ ಸಂಖ್ಯೆ 4. ಕರ್ಕಾಟಕ ರಾಶಿ ಚೆನ್ನಾಗಿದೆ ಮಕ್ಕಳ, ತೊಂದರೆ ಏನೂ ಇಲ್ಲ. ನಿಮ್ಮ ರಾಶಿಯಾಧಿಪತಿಯಾಗಿರ್ತಕ್ಕಂಥ ಚಂದ್ರ ಸೂರ್ಯನ ಭಾವದಲ್ಲಿ ವಿಶೇಷವಾಗಿ ಆ ಸಪ್ತಮದಲ್ಲಿ ಕುಳಿತಿರೋದ್ರಿಂದ ನೀವೇ ಓಡಾಡಬೇಕಾಗುತ್ತೆ ನಿಮ್ಮ ಕೆಲಸ ಕಾರ್ಯಗಳಿಗೆ. ಯಾರನ್ನೋ ಡಿಪೆಂಡ್ ಆಗಿದ್ದೀರಾ, ಯಾವುದೋ ದುಡ್ಡು ಬರಬೇಕು, ಕೆಲಸ ಕಾರ್ಯ ಬರಬೇಕು ಅನ್ನತಕ್ಕಂಥದ್ದು, ಅದರಲ್ಲೂ ಸರ್ಕಾರಿ ಮಟ್ಟದ ಯಾವುದೋ ಒಂದು ಕಾಂಟ್ರಾಕ್ಟ್ಸು, ಪ್ರಾಜೆಕ್ಟ್ಸು ಸೈನ್ ಆಗಬೇಕು ಅನ್ನತಕ್ಕಂಥ ಆಲೋಚನೆ ಕೂಡ ಉಂಟು. ತೊಳಲಾಟವೇನಿಲ್ಲ. ಶಿವನಿಗೆ ಒಂದು ಪುಟ್ಟದಾಗ ಅರ್ಚನೆ ಮಾಡಿಸಿ ಹೋಗ್ತಕ್ಕಂಥದ್ದು ಮಾಡಿ, ಚೆನ್ನಾಗಿದೆ. ಅದೃಷ್ಟ ಸಂಖ್ಯೆ 2, ಅದೃಷ್ಟದ ದಿಕ್ಕು ದಕ್ಷಿಣ. ಸಿಂಹರಾಶಿ ನಿಮಗೆ ಆ ಸೂರ್ಯ ಅಷ್ಟಮದಲ್ಲಿದ್ದರೂ ಕೂಡ ವಿಶೇಷವಾಗಿ ಶನಿಸಾರದಲ್ಲಿದ್ದಾನೆ. ಸ್ವಲ್ಪ ನೋಡಿಕೊಂಡು ಶತ್ರುಗಳ ಕಾಟ, ಮಾಟ ಮಂತ್ರಗಳ ಒಂದು ಕಾಟ, ಅದರಲ್ಲೂ ಗುರು, ಕೇತು, ಸೂರ್ಯ, ಆ ಚಂದ್ರ ಮೂವರು ಸೇರಿರೋದ್ರಿಂದಲೂ ಆ ಗುರು ಕೂಡ ವಿಶೇಷವಾಗಿ ಶನಿ ಜೊತೆ ಸೇರಿಬಿಟ್ಟಿದ್ದಾನೆ, ಕೇತು ಜೊತೆ ಸೇರಿರೋದ್ರಿಂದ ಆ ಒಂದು ಅಷ್ಟಮಾಧಿಪತಿ ಪಂಚಮದಲ್ಲಿರೋದ್ರಿಂದ ಮಕ್ಕಳ ವಿಚಾರ, ಉದ್ಯೋಗ ವಿಚಾರ, ವ್ಯವಹಾರ ವಿಚಾರದಲ್ಲಿ ತೊಳಲಾಟ ಆಗತಕ್ಕಂಥದ್ದಾಗುತ್ತೆ. ಏನೋ ಒಂದು ಅವಮಾನವನ್ನು ಅನುಭವಿಸ್ತಕ್ಕಂಥದ್ದು, ಪೊಲೀಸ್ ಕೇಸ್ ಸಮಸ್ಯೆಗಳಿಗೆ ಇಬ್ಬಂದಿಗಳಿಗೆ ತೊಡಗಿಸ್ಕೊಳ್ತಕ್ಕಂಥದ್ದು ಇಲ್ಲ ಒಳಪಡ್ತಕ್ಕಂಥದ್ದು ಇರುತ್ತೆ. ಹತ್ತಿರದಲ್ಲಿ ಎಲ್ಲಿಯಾದರೂ ಅಯ್ಯಪ್ಪ ದೇವಸ್ಥಾನ ಇದ್ದರೆ ಒಂದು ಸಣ್ಣ ದರ್ಶನ ಮಾಡ್ತಕ್ಕಂಥದ್ದು. ಅದೃಷ್ಟ ಸಂಖ್ಯೆ 7. ಇನ್ನು ಕನ್ಯಾ ರಾಶಿಗೆ ನಿಮಗೆ ಇವತ್ತು ಆ ಸೂರ್ಯ ಕೇಂದ್ರದಲ್ಲಿದ್ದಾನೆ, ವ್ಯಯಾಧಿಪತಿ ಶನಿ ಸಾರದಲ್ಲಿದ್ದಾನೆ. ಶನಿ ಶುಕ್ರನ್ ಸಾರದಲ್ಲಿದ್ದು ಆ ಚಂದ್ರ ಬೇರೆ ಕೇಂದ್ರ ಸ್ಥಾನದಲ್ಲಿ ಕುಳಿತಿದ್ದಾನೆ. ಮುಖ್ಯವಾಗಿ ಪೂರ್ವ ಪುಣ್ಯ ಸ್ಥಾನದಲ್ಲಿ ಸೂರ್ಯ ನಕ್ಷತ್ರದಲ್ಲಿ ಕುಳಿತಿರೋದ್ರಿಂದ ಸ್ವಲ್ಪ ಒಂದು ರೀತಿ ಒದ್ದಾಟ. ಉತ್ತರಾಷಾಢ ನಕ್ಷತ್ರ ಅಲ್ವಾ, ಆ ಒಂದು ಎಳೆದಾಟ, ಮಕ್ಕಳ ವಿಚಾರ, ಮನೆ ವಿಚಾರ, ಕುಟುಂಬ ವಿಚಾರ, ವ್ಯವಹಾರ ವಿಚಾರ ಸ್ವಲ್ಪ ಎಳೆದಾಟ ಅನ್ನಿಸ್ತಕ್ಕಂಥದ್ದು ಅನ್ಸಿದ್ರು ದಿನದ ಅಂತ್ಯಕ್ಕೆ ಒಂದು ರೀತಿ ಅನುಕೂಲತೆಯನ್ನು ನೋಡ್ತಕ್ಕಂಥದ್ದು, ಸುತ್ತಾಟ ಇವೆಲ್ಲವನ್ನ ನೋಡ್ತಕ್ಕಂಥ ಒಂದು ದಿನ. ಅದೃಷ್ಟ ದಿಕ್ಕು ಬಂದು ನಿಮಗೆ ಈಶಾನ್ಯ ದಿಕ್ಕು, ಅದೃಷ್ಟ ಸಂಖ್ಯೆ 2. ತುಲಾ ರಾಶಿ, ಚಂದ್ರ ನಿಮಗೆ ಕೇಂದ್ರ ಸ್ಥಾನದಲ್ಲಿ, ಅದರಲ್ಲೂ ದಶಮಾಧಿಪತಿ ನಿಮಗೆ ಆತ ಕೇಂದ್ರ ಸ್ಥಾನದಲ್ಲಿ ಸೂರ್ಯನ ಸಾರದಲ್ಲಿ ಕುಳಿತು ಆ ಸೂರ್ಯ ಶನಿ ಸಾರದಲ್ಲಿದ್ದು ಶನಿ ಶುಕ್ರ ಕುಳಿತಿರೋದ್ರಿಂದ ಬೇವಿಗಿಂತ ಬೆಲ್ಲವೇ ಜಾಸ್ತಿ ಇವತ್ತು. ನೀವು ಯಾವುದೇ ರಾಜಕಾರ್ಯಗಳನ್ನು ಮಾಡಬೇಕು ಅಂತ ಪ್ಲಾನ್ ಏನಾದರೂ ಮಾಡಿಕೊಂಡ್ರೆ ಮುಂದಕ್ಕೆ ಹೆಜ್ಜೆ ಹಾಕಿ ತುಂಬ ಚೆನ್ನಾಗಿ ಸಕ್ಸಸ್ಸನ್ನು ಪಡಿತೀರಿ, ತೊಂದರೆಗಳೇನೂ ಇಲ್ಲ ಅಂತ ಭಯ ಪಡ್ತಕ್ಕಂಥದ್ದು, ರಾಜ ಸನ್ಮಾನ, ಗೌರವ ಇದನ್ನು ಪಡಿತಕ್ಕಂಥದ್ದಾಗುತ್ತೆ. ಬಟ್ ಉದ್ಯೋಗದಲ್ಲಿ ಸ್ವಲ್ಪ ಟೆನ್ಷನ್ ಕೂಡ. ಅದೃಷ್ಟದ ದಿಕ್ಕು ವಿಶೇಷವಾಗಿ ಪೂರ್ವದ ದಿಕ್ಕು ಇವತ್ತು ನಿಮಗೆ ಚೆನ್ನಾಗಿರುತ್ತೆ. ಅದೃಷ್ಟ ಬಣ್ಣ ಬಿಳಿ ಬಣ್ಣ. ವೃಶ್ಚಿಕ ರಾಶಿ ಚೆನ್ನಾಗಿದೆ ಮಕ್ಕಳ. ಅಧಿಕಾರ, ಅಂತಸ್ತು, ಗೌರವ, ಸನ್ಮಾನ, ಹೆಸರು, ಕೀರ್ತಿ, ಪ್ರತಿಷ್ಠೆ ಪಡಿತೀರಿ. ಬಟ್ ಎಲ್ಲ ಇದ್ದು ಏನೂ ಇಲ್ಲದಂಥ ಒಂದು ಕೊರಗು. ಆ ಸೂರ್ಯ ಶನಿ ಸಾರದಲ್ಲಿ ಪಂಚಮ ಶನಿಯಾಗಿ ಮಾರ್ಪಾಟಾಗೋದ್ರಿಂದ ಸಂಗಾತಿಯೋ, ಕುಟುಂಬವೋ, ವ್ಯವಹಾರವೋ ಯಾವುದೋ ಒಂದು ಹತ್ತಿರದ ಭಾವಕ್ಕೆ ತಗೊಂಡು ಸ್ವಲ್ಪ ನೋವನ್ನು ತಿನ್ನತಕ್ಕಂಥದ್ದಾಗುತ್ತೆ. ಅಯ್ಯಪ್ಪ ದೇವಸ್ಥಾನದಲ್ಲಿ ಒಂದು ಪುಟ್ಟದಾಗಿ ಕರ್ಪೂರದ ಆರತಿ ಮಾಡಿಸಿ ಬರ್ತಕ್ಕಂಥದ್ದು ಮಾಡಿ. ಧನುಸು ರಾಶಿ ಚೆನ್ನಾಗಿದೆ ಮಕ್ಕಳ. ಭಾಗ್ಯಾಧಿಪತಿ ಸೂರ್ಯ ನಿಮಗೆ ವಿಶೇಷವಾಗಿ ಆ ಒಂದು ಸುಖಸ್ಥಾನದಲ್ಲಿದ್ದಾನೆ. ಚಂದ್ರ ಅದೇ ನಕ್ಷತ್ರದಲ್ಲಿರೋದ್ರಿಂದ ಉದ್ಯೋಗದಲ್ಲಿ ಒಳ್ಳೆ ಪ್ರಗತಿ, ಹೆಸರು, ಕೀರ್ತಿ, ಪ್ರತಿಷ್ಠೆ, ಸನ್ಮಾನ, ನೀವು ತೆಗೆದುಕೊಳ್ಳುವ ನಿರ್ಧಾರಕ್ಕೆ ವಿಶೇಷ ಫಲವನ್ನು ನೋಡ್ತಕ್ಕಂಥ ಒಂದು ದಿನ. ಒಂದು ರೀತಿ ವೆರಿ ಹೈಲಿ ರೆಸ್ಪೆಕ್ಟಬಲ್ ಪರ್ಸನ್ ಆಗಿ ನಿಮ್ಗೆ ಇವತ್ತು ರೆಕಗ್ನಿಷನ್ ಸಿಗ್ತಕ್ಕಂಥದ್ದು, ಒಂದು ಪ್ರಮೋಷನು, ಒಂದು ಇಂಕ್ರಿಮೆಂಟನ್ನು ನೋಡ್ತಕ್ಕಂಥ ಸುಯೋಗ ಕೂಡ ಉದ್ಯೋಗ ಭಾವದಲ್ಲುಂಟು. ಅದೃಷ್ಟ ದಿಕ್ಕು ಉತ್ತರದ ದಿಕ್ಕು, ಅದೃಷ್ಟ ಸಂಖ್ಯೆ 1. ಮಕರ ರಾಶಿ, ನಿಮಗೂ ಸೂರ್ಯನಿಗೂ ಆಗೋದಿಲ್ಲ, ಬಟ್ ಚಂದ್ರ ಸೂರ್ಯನ ನಕ್ಷತ್ರದಲ್ಲೇ ಇದ್ದಾನೆ. ಆ ಸೂರ್ಯ ಶನಿ ನಕ್ಷತ್ರದಲ್ಲಿದ್ದು ಶನಿ ಶುಕ್ರ. ಸೊ ದಿನದ ಆರಂಭ ಸ್ವಲ್ಪ ಟೆನ್ಷನಲ್ಲಿ ಆರಂಭ ಆದರೂ ಕೂಡ ದಿನದ ಮಧ್ಯಾಂತರಕ್ಕೆ ತುಂಬ ಚೆನ್ನಾಗಿರುತ್ತೆ. ಸುತ್ತಾಟ, ಆತ್ಮೀಯರ ಆಗಮನ, ಆತ್ಮೀಯರ ಜೊತೆ ಒಡನಾಟ, ಭೋಜನಕೂಟ, ಸ್ವಲ್ಪ ಏನಾದರೂ ಶಾಪಿಂಗು, ಪರ್ಚೇಸು ಇದೆಲ್ಲ ಮಾಡ್ತಕ್ಕಂಥದ್ದು, ಸರ್ಕಾರಿ ಮಟ್ಟದ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ಸಂಗಾತಿಯಿಂದ ಸಹಕಾರ. ಅದೃಷ್ಟದ ದಿಕ್ಕು ನಿಮಗೆ ದಕ್ಷಿಣದ ದಿಕ್ಕು ಇವತ್ತು ಚೆನ್ನಾಗಾಗಿ ಬರುತ್ತೆ. ಸಂಖ್ಯೆ 2 ಒಳ್ಳೆಯದಿದೆ.
ಕುಂಭರಾಶಿ. ತಂದೆಗೂ ಮಗನಿಗೂ ಆಗೋದೇ ಇಲ್ಲ ಅಂತ ಹೇಳ್ತೇವೆ. ಸೊ ಚಂದ್ರ ಸೂರ್ಯ ನಕ್ಷತ್ರದಲ್ಲಿದ್ದಾನೆ. ಆ ಸೂರ್ಯ ನಿಮಗೆ ಶನಿ ಸಾರದಲ್ಲಿರೋದ್ರಿಂದ ಸ್ವಲ್ಪ ಕುಟುಂಬದ ವಾತಾವರಣ ಇಲ್ಲ ಉದ್ಯೋಗದ ವಾತಾವರಣದಲ್ಲಿ ಒಂದು ರೀತಿ ಟೆನ್ಷನ್ನು, ಒಂದು ರೀತಿ ಒತ್ತಡ ಅನ್ನತಕ್ಕಂಥದ್ದಾಗುತ್ತೆ. But end of the day ಒಂದು ಶುಭ ಸುದ್ದಿಯನ್ನು ಕೂಡ ವೃತ್ತಿಪರವಾಗಿ, ವ್ಯವಹಾರ ಪರವಾಗಿ, ಕಲಾವಿದರಾಗಿದ್ದರೆ, ಆರ್ಟಿಸ್ಟ್ ಆಗಿದ್ದರೆ, ಸರ್ಕಾರಿ ಮಟ್ಟದ ಕೆಲಸ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ರೆ ಅನುಕೂಲ ನೋಡತಕ್ಕಂಥದ್ದಾಗುತ್ತೆ. ಅದೃಷ್ಟದ ದಿಕ್ಕು ಪಶ್ಚಿಮದ ದಿಕ್ಕು ನಿಮಗೆ ತುಂಬ ಚೆನ್ನಾಗಾಗಿ ಬರುತ್ತೆ. ಅದೃಷ್ಟದ ಸಂಖ್ಯೆ 1. ಇನ್ನು ಮೀನರಾಶಿ ಉಷ್ಣಕಾರಕ, ಆಮ್ಲಕಾರಕ, ಆಮ್ಲಪಿತ್ತಕಾರಕ ಅನ್ನತಕ್ಕಂಥದ್ದು ಹೇಳ್ತೇವೆ. ಅಂತ ಸೂರ್ಯ ನಿಮ್ಮ ಮನೆಯಲ್ಲೇ ಇರೋದು, ಚಂದ್ರ ಆ ಸೂರ್ಯ ನಕ್ಷತ್ರದಲ್ಲಿರ್ತಕ್ಕಂಥದ್ದು ಸ್ವಲ್ಪ ಜಾಯಿಂಟ್ ಪೇನ್ಸು ಇಲ್ಲ ವಿಪರೀತ ಉಷ್ಣಬಾಧೆಯಿಂದ ಬಳಲ್ತಕ್ಕಂಥದ್ದಾಗುತ್ತೆ. ಸ್ವಲ್ಪ ಮಜ್ಜಿಗೆ, ಅದರಲ್ಲಿ ಒಂಚೂರು ವಿಶೇಷವಾಗಿ ಸ್ವಲ್ಪ ಶುಂಠಿ, ಒಂದಿಷ್ಟು ಧನಿಯಾ ಸೊಪ್ಪು ಹಾಕಿ ಕುಡಿತಕ್ಕಂಥದ್ದು, ಜಾಸ್ತಿ ಸೇವಿಸ್ತಕ್ಕಂಥದ್ದು. ಕಲ್ಲಂಗಡಿ ಹಣ್ಣನ್ನು ಜಾಸ್ತಿಯಾಗಿ ಸೇವಿಸಿ. ಮೊದಲು ನಿಮ್ಗೆ ಸ್ವಲ್ಪ ಉಷ್ಣಬಾಧೆ, ಆಮ್ಲಪಿತ್ತ ಜಾಸ್ತಿ ನಿಮಗೆ. ಮಿಕ್ಕಂತೆ ಏನು ತೊಂದರೆಗಳೇನು ಇಲ್ಲ. ನಿಮ್ಮ ಟೆನ್ಷನ್ BP ಜಾಸ್ತಿ ಮಾಡಿಕೊಳ್ಳಿಲ್ಲ ಅನ್ನೋದೊಂದು ಬಿಟ್ಟರೆ ಇನ್ನು ಯಾವುದೇ ವಿಚಾರದಲ್ಲೂ ನಿಮಗೆ ತೊಂದರೆಗಳಿಲ್ಲ. ಅನುಕೂಲಕರವಾಗಿರ್ತಕ್ಕಂಥ ದಿನ. ಅದೃಷ್ಟ ದಿಕ್ಕು ಉತ್ತರದ ದಿಕ್ಕು ನಿಮಗೆ ಚೆನ್ನಾಗಾಗಿ ಬರುತ್ತೆ. ಅದೃಷ್ಟ ಸಂಖ್ಯೆ 3. ಇದು ಇವತ್ತಿನ ದ್ವಾದಶ ರಾಶಿಗಳ ಫಲಾನುಫಲ. ಎಲ್ಲರಿಗೂ ಒಳ್ಳೆಯದಾಗಲಿ.